1 ಲಕ್ಷದ ಬಹುಮಾಡಿ ಯೋಜನೆಯ ಫಲಾನುಭವಿಗಳು. ನಿನ್ನೆ ಸ್ವಲ್ಪ ಫಲಾನುಭವಿಗಳು ನನ್ನ ಹತ್ರ ಸಡನ್ನಾಗಿ ಫೋನ್ ಮಾಡಿ ಒಂದು ಕ್ವಶನ್ ಕೇಳಿದ್ರು. ಆ ಪ್ರಶ್ನೆ ಏನಂದರೆ, ಸರ್, ನಮಗೆ ಇತ್ತೀಚೆಗೆ ಒಂದು ವಾರ 2 ವಾರ ಒಳಗಡೆ ನಮಗೇನಾದರೆ ಅಮೌಂಟ್ ಕಡಿಮೆ ಆಗಿದೆಯಾ ಅಂತ. ಸೊ ಇದಕ್ಕೆ ಉತ್ತರ ನೋಡೋಣ. ಅದಕ್ಕೆ ಮುಂದೆ ನಮ್ಮ ಈ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಅಂದರೆ ನಮಗೆ ಅಂದರೆ ಈ ವಿಡಿಯೋದಲ್ಲಿ ಹಾಕುವಂಥ ಒಂದು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ಅದು ನೋಟಿಫಿಕೇಷನ್ ಆಗಿ ಬರುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸರಿಯಾದ ಮಾಹಿತಿಯನ್ನು ಪಡ್ಕೊಳ್ಳಿ. ಓಕೆ, ಉತ್ತರ ನಾವು ನೋಡೋಣ. ಈ ಒಂದು ವಾರ 2 ವಾರ ಇಲ್ಲ ಒಂದು ತಿಂಗಳು ಆ ಥರದಲ್ಲಿರೋದು ಯಾವುದೇ ಥರದಲ್ಲೂ ಕಡಿಮೆ ಆಗಿಲ್ಲ. ನಮ್ಮ ಮುಖ್ಯಮಂತ್ರಿ ಅವರನ್ನ ಭೇಟಿ ಮಾಡಿದ್ಮೇಲೆ ಸೊ ಆಗಿ ಫೈನಲ್ ಆಗಿ ಒಂದು ಬಂದಿರುವಂಥ ಅಮೌಂಟು ಅದು ಏನಿದೆಯೋ ಅದು ಮಾತ್ರನೇ ಹಂಗೆ ಇದೆ. ಸೊ 1 ರೂಪಾಯಿ ನೀವು ಕಡಿಮೆ ಕಟ್ಟಿಲ್ಲ ಅಂದರೂ ಕೂಡ, ಅಂದರೆ ನಿಮ್ಮ ಯಾವುದು ನೀವು ಪ್ಲಾಟು ಬುಕ್ ಮಾಡಿದಿರೋ ಅದಕ್ಕೆ ಅಮೌಂಟ್ 1 ರೂಪಾಯಿ ನೀವು ಕಟ್ಟಿಲ್ಲ ಅಂದರೂ ಕೂಡ ಅಲ್ಲಿ ಸಿಸ್ಟಮ್ ತೊಗೊಳ್ಳೋದಿಲ್ಲ. ಸೊ ಹಂಗಾಗಿ ಆ ಥರದಲ್ಲಿ ಇರಬೇಕಾದ್ರೆ ಯಾವುದೇ ಅಧಿಕೃತವಾಗಿ ಮಾಹಿತಿ ಇಲ್ಲ. ಮತ್ತು ಅಮೌಂಟು ಇವಾಗ ಈ ಒಂದು ವಾರ 2 ವಾರ ಕಡಿಮೆ ಆಗಿಲ್ಲ. ಆ 1 ಲಕ್ಷ ರೂಪಾಯಿ ಕಡಿಮೆ ಆಗಿರೋದು ಅದಾಗಿದೆ. ಅದನ್ನು ಬಿಟ್ಟರೆ ಇವಾಗ ಯಾವುದೇ ಥರದಲ್ಲೂ ಕಡಿಮೆ ಆಗಿಲ್ಲ. ಒಂದು ವೇಳೆ ಅದನ್ನು ತೆಗೆದಾಕಿದ್ದಾರೆ, GST ತೆಗೆದಾಕಿದ್ದಾರೆ, ಮತ್ತು ಅದನ್ನು ಇದು ತೆಗೆದ್ರು ಅದು ತೆಗೆದ್ರು ಅಂದರೆ ದಯವಿಟ್ಟು ಅದು ಬೇಡ. ಯಾವುದೇ ಥರದಲ್ಲೂ ಅಮೌಂಟ್ ಇವಾಗ ಕಡಿಮೆ ಆಗಿಲ್ಲ. ಆ 1 ಲಕ್ಷ ರೂಪಾಯಿ ಮಾತ್ರ ಕಡಿಮೆ ಆಗಿರೋದು ಇದೆ. ಧನ್ಯವಾದ.